ನಮಸ್ಕಾರ. ಭಾರತದ ಇತಿಹಾಸ ಅಂದ್ರೆ ನಮ್ಗೆಲ್ಲ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳೇ ನೆನ್ಪಾಗ್ತವೆ ಅಲ್ವಾ? ಆದ್ರೆ ನಮ್ಮದೇ ದೇಶದ ಈಶಾನ್ಯ ಭಾಗದಲ್ಲಿ ಸುಮಾರು ಆರ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿ ಆಗಿನ ಅತ್ಯಂತ ಬಲಿಷ್ಠ ಮೊಘಲ್ ಸಾಮ್ರಾಜ್ಯವನ್ನೇ ಮಣಿಸಿದ ಒಂದು ರಾಜವಂಶದ ಬಗ್ಗೆ ಕೇಳಿದ್ದೀರಾ? ಬನ್ನಿ, ಇಂದು ಆ ಅಹೋಮ್ ಸಾಮ್ರಾಜ್ಯದ ರೋಚಕ ಕಥೆಯನ್ನ ತಿಳಿದುಕೊಳ್ಳೋಣ. ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರ ಪ್ರಶ್ನೆನೇ ಇದು. ಯೋಚನೆ ಮಾಡಿ, ಒಂದು ಸಣ್ಣ ಪ್ರಾದೇಶಿಕ ಶಕ್ತಿ ಆಗಿನ ಕಾಲದ ಸೂಪರ್ ಪವರ್ ಆಗಿದ್ದ ಮುಘಲ್ ಸಾಮ್ರಾಜ್ಯವನ್ನು ಪದೇ ಪದೇ ಹೇಗೆ ಸೋಲ್ಸೋಕ್ ಸಾಧ್ಯ ಆಯ್ತು? ಏನಿದ್ರ ಹಿಂದಿನ ರಹಸ್ಯ? ಬನ್ನಿ, ಉತ್ತರ ಹುಡುಕೋಣ. ನೋಡಿ, ಇದು ಅಹೋಮ್ ರಾಜವಂಶದ ಲಾಂಛನ. ಇದೊಂಥರ ಕೇವಲ ಒಂದು ಚಿಹ್ನೆ ಅಲ್ಲ, ಇದು ಶತಮಾನಗಳ ಕಾಲದ ಅವರ ಧೈರ್ಯ, ಸ್ವಾಭಿಮಾನ ಮತ್ತೆ ಹೋರಾಟದ ಪ್ರತೀಕ. ಇವರ ಅಸಾಧಾರಣ ಕಥೆಗೆ ಇದೇ ಮುನ್ನುಡಿ. ಸರಿ, ಪ್ರತಿಯೊಂದು ದೊಡ್ಡ ಕಥೆಗೂ ಒಂದು ಆರಂಭ ಅಂತ ಇರುತ್ತೆ. ಅಹೋಮರ ಕಥೆ ಶುರುವಾಗಿದ್ದು ಹಚ್ಚ ಹಸಿರಿನ ಫಲವತ್ತಾದ ಬ್ರಹ್ಮಪುತ್ರ ನದಿ ಕಣಿವೆಯಲ್ಲಿ.
ಅದು ಹದಿಮೂರನೇ ಶತಮಾನದ ಆರಂಭದ ಸಮಯ. ಇವತ್ತಿನ ಮಯನ್ಮಾರ್ ಇದೆಯಲ್ಲ, ಅಲ್ಲಿಂದ ಮಂಗೋಲ್ ಮೂಲದ ಒಂದು ಜನಾಂಗ ಬ್ರಹ್ಮಪುತ್ರ ಕಣಿವೆಗೆ ವಲಸೆ ಬರುತ್ತೆ. ಅವರ ನಾಯಕ ರಾಜಕುಮಾರ ಸುಖಾಫಾ ಸಾವಿರದ ಇನ್ನೂರಿಪ್ಪತ್ತೆಂಟರಲ್ಲಿ ಅಹೋಮ್ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕ್ತಾನೆ. ಆಮೇಲೆ ಸುಮಾರು ಸಾವಿರದ ಎರಡ್ನೂರ ಐವತ್ಮೂರರಲ್ಲಿ ಚರೈದಿಯೋವನ್ನ ತಮ್ಮ ಮೊದಲ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾರೆ.
ಇವರೇ ಆ ಸುಕಾಫ. ಇವರನ್ನ ಕೇವಲ ಒಬ್ಬ ರಾಜ ಅಂತ ಹೇಳಿದೆ ತಪ್ಪಾಗುತ್ತೆ. ಇವರೊಬ್ಬ ಸಾಮ್ರಾಜ್ಯದ ಶಿಲ್ಪಿ. ಅಲ್ಲಿನ ಸ್ಥಳೀಯ ಬುಡಕಟ್ಟುಗಳನ್ನೆಲ್ಲ ಒಗ್ಗೂಡಿಸಿ ಒಂದು ಪ್ರಬಲ ರಾಜ್ಯವನ್ನ ಕಟ್ಟಿದ್ರು. ಮುಂದೆ ಇದೇ ರಾಜ್ಯ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿತು. ಅಹೋಮ್ ಸಾಮ್ರಾಜ್ಯ ದಿನೇ ದಿನೇ ಪ್ರಬಲವಾಗುತ್ತಿತ್ತು. ಆದ್ರೆ ಉತ್ತರ ಭಾರತದಿಂದ ಒಂದು ದೊಡ್ಡ ಬಿರುಗಾಳಿ ಬೀಸೋಕ್ ಶುರುವಾಯಿತು. ಅದು ಬೇರೆಯಾವುದೂ ಅಲ್ಲ, ಅಜೇಯರೆಂದೇ ಹೆಸರಾಗಿದ್ದ ಮೊಘಲರ ಆಗಮನ. ಮೊಘಲರ ಕಣ್ಣು ಬಿದ್ದಿದ್ದು ಅಹೋಮ್ ಸಾಮ್ರಾಜ್ಯದ ಸಂಪತ್ತಿನ ಮೇಲೆ. ತಮ್ಮ ಸಾಮ್ರಾಜ್ಯವನ್ನ ಪೂರ್ವದವರೆಗೂ ವಿಸ್ತರಿಸಬೇಕನ್ನೋ ದೊಡ್ಡ ಮಹತ್ವಾಕಾಂಕ್ಷೆ ಅವರಿಗಿತ್ತು. ಅದಕ್ಕೆ ಆಗಿಯೂ ಅವರು ಅಸ್ಸಾಂ ಮೇಲೆ ದಾಳಿ ಮಾಡಲು ನಿರ್ಧಾರ ಮಾಡಿದ್ರು. ಇದು ಎರಡು ಮಹಾನ್ ಶಕ್ತಿಗಳ ನಡುವಿನ ಒಂದು ದೀರ್ಘ ಸಂಘರ್ಷಕ್ಕೆ ನಾಂದಿ ಹಾಡಿತು. ಹದಿನೇಳು! ಒಂದಲ್ಲ, ಏಡಲ್ಲ, ಬರೋಬ್ಬರಿ ಹದಿನೇಳು ಬಾರಿ. ಇಷ್ಟು ಸಾರಿ ಮೊಘಲ್ರು ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸ್ಕೊಡೋಕೆ ಪ್ರಯತ್ನಪಟ್ರು. ಇದ್ರಿಂದಲೇ ಗೊತ್ತಾಗುತ್ತೆ ಅಹೋಮ್ರು ಎದುರಿಸಿದ ಸವಾಲು ಎಂತ ದೊಡ್ಡದಿತ್ತು ಅಂತ.
ಆದ್ರೆ ಇಂತಹ ಕಷ್ಟದ ಸಮಯದಲ್ಲಿ ಇತಿಹಾಸದ ದಿಕ್ಕನ್ನೇ ಬದಲಿಸೋಕೆ ಒಬ್ಬ ಹೀರೋ ಹುಟ್ಟಿಕೊಂಡ. ಆತನೇ ಅಹೋಮರ ಪ್ರತಿರೋಧದ ಮುಖವಾದ.
ಆ ನಾಯಕನ ಹೆಸರು ಲಚಿತ್ ಬೋರ್ಫುಕನ್. ಈ ಹೆಸರು ಅಸ್ಸಾಂನ ಇತಿಹಾಸದಲ್ಲಿ ಧೈರ್ಯ ಅರು ದೇಶಪ್ರೇಮಕ್ಕೆ ಇನ್ನೊಂದು ಹೆಸರಾಗಿದೆ.
ಇವರೇ ನೋಡಿ ಆ ವೀರ ಸೇನಾನಿ ಲಚಿತ್ ಬೋರ್ಫುಕನ್. ಇವರು ಕೇವಲ ಒಬ್ಬ ಅದ್ಭುತ ಯುದ್ಧ ತಂತ್ರಜ್ಞ ಆಗಿರ್ಲಿಲ್ಲ, ಬದಲಿಗೆ ತಮ್ಮ ಸೈನಿಕರಲ್ಲಿ ಸ್ಫೂರ್ತಿ ತುಂಬುವಂತಹ ಒಬ್ಬ ಅಸಾಮಾನ್ಯ ನಾಯಕರಾಗಿದ್ರು. ಇವರ ನಾಯಕತ್ವವೇ ಮೊಘಲರ ಕನಸನ್ನ ನುಚ್ಚುನೂರು ಮಾಡಿದ್ದು.
ರಾಜ ಚಕ್ರಧ್ವಜ ಸಿಂಹ ಅವರು ಲಚಿತ್ಗೆ ಸೇನಾಪತಿ ಜವಾಬ್ದಾರಿ ಕೊಟ್ಟ ತಕ್ಷಣ ಅವ್ರು ಸುಮ್ಮನೆ ಕೂರ್ಲಿಲ್ಲ. ಮೊದಲು ಮೊಘಲರು ವಶಪಡಿಸಿಕೊಂಡಿದ್ದ ಪ್ರದೇಶಗಳನ್ನ ಮರಳಿ ಪಡೆಯೋಕೆ ಯೋಜನೆ ಹಾಕಿದ್ರು. ಅದರ ಭಾಗವಾಗಿಯೇ ಗುವಾಹಟಿಯಲ್ಲಿದ್ದ ಅತ್ಯಂತ ಪ್ರಮುಖವಾದ ಇಟಾಕುಲಿ ಕೋಟೆಯನ್ನ ಮರಳಿ ಗೆದ್ದುಕೊಂಡಿದ್ದು ಅವರ ಮೊದಲ ಮತ್ತು ಅತಿದೊಡ್ಡ ಯಶಸ್ಸು. ಇಟಾಕುಲಿ ಕೋಟೆಯ ಸೋಲು ಮೊಘಲರಿಗೆ ಸಹಿಸಿಕೊಳ್ಳೋಕೆ ಆಗ್ಲಿಲ್ಲ. ಇದೊಂದು ದೊಡ್ಡ ಅವಮಾನ ಅಂತ ಭಾವಿಸಿ ಇದಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಅವರು ಹಿಂದೆಂದಿಗಿಂತಲೂ ದೊಡ್ಡ ಸೈನ್ಯದೊಂದಿಗೆ ವಾಪಸ್ ಬಂದ್ರು. ಇದುವೇ ಐತಿಹಾಸಿಕ ಸಾರೇಘಾಟ್ ಕದನಕ್ಕೆ ಕಾರಣವಾಯಿತು. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ನಡೆದ ಆ ಸಾರೇಘಾಟ್ ಕದನ ಇದೆಯಲ್ಲ, ಅದು ಅಹೋಮ್ ಸಾಮ್ರಾಜ್ಯದ ಅಳಿವು ಉಳಿವಿನ ಪ್ರಶ್ನೆಯಾಗಿತ್ತು. ಬ್ರಹ್ಮಪುತ್ರ ನದಿಯ ವಿಶಾಲವಾದ ನೀರಿನ ಮೇಲೆ ಇತಿಹಾಸದ ದಿಕ್ಕನ್ನೇ ನಿರ್ಧರಿಸುವಂತಹ ಒಂದು ಮಹಾನ್ ನೌಕಾಯುದ್ಧ ನಡೆಯಿತು.
ಇಲ್ಲಿ ನೋಡಿ, ಎರಡೂ ಸೈನ್ಯಗಳ ನಡುವೆ ಎಷ್ಟು ವ್ಯತ್ಯಾಸ ಇತ್ತು ಅಂತ. ಮೊಘಲರ ಹತ್ರ ದೊಡ್ಡ ಭೂಸೇನೆ ಇತ್ತು ನಿಜ, ಆದ್ರೆ ಅಹೋಮರ ಹತ್ರ ಒಂದು ಸೀಕ್ರೆಟ್ ವೆಪನ್ ಇತ್ತು, ಅದು ಬ್ರಹ್ಮಪುತ್ರ ನದಿ. ಹೌದು, ಅವರಿಗೆ ಆ ನದಿಯ ಪ್ರತಿಯೊಂದು ತಿರುವು, ಪ್ರತಿಯೊಂದು ಪ್ರವಾಹದ ಬಗ್ಗೆ ಚೆನ್ನಾಗ್ ಗೊತ್ತಿತ್ತು. ತಮ್ಮ ಸಣ್ಣ ಸೈನ್ಯವು ನದಿಯ ಜ್ಞಾನವನ್ನೇ ಬಳಸಿ ಮೊಘಲರ ಬೃಹತ್ ಪಡೆಯನ್ನು ನೀರ್ನಲ್ಲೇ ಕಟ್ಟಿಹಾಕಿದ್ರು.
ಕೊನೆಗೇನಾಯ್ತು? ಗೆಲುವು ಅಹೋಮ್ರದ್ದೇ ಆಯ್ತು. ಲಚಿತ್ ಬೋರ್ಫುಕನ್ ಅವರ ಅದ್ಭುತ ನಾಯಕತ್ವದಲ್ಲಿ ಅಹೋಮ್ ನೌಕಾಪಡೆ ಮೊಘಲ್ ಪಡೆಯನ್ನು ಸಂಪೂರ್ಣವಾಗಿ ಸೋಲಿಸಿತು. ಈ ಒಂದೇ ಒಂದು ವಿಜಯ ಅಹೋಮ್ ಸಾಮ್ರಾಜ್ಯದ ಸ್ವಾತಂತ್ರ್ಯವನ್ನು ಮುಂದಿನ ಹಲವು ದಶಕಗಳ ಕಾಲ ಭದ್ರಪಡಿಸಿತು.
ಸಾರೇಘಾಟ್ ಕದನದ ಗೆಲುವು ಅಹೋಮ್ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಅವರ ಪರಂಪರೆ ಇದಕ್ಕಿಂತ ತುಂಬಾ ದೊಡ್ಡದು.
ಐನೂರ ತೊಂಬತ್ತೆಂಟು ವರ್ಷಗಳು. ಯೋಚನೆ ಮಾಡಿ, ಸುಮಾರು ಆರು ಶತಮಾನಗಳು. ಇಷ್ಟು ದೀರ್ಘಕಾಲ ಅಹೋಮ್ ರಾಜವಂಶ ಆಳ್ವಿಕೆ ನಡೆಸಿತು. ಇದು ಭಾರತದ ಇತಿಹಾಸದಲ್ಲೇ ಅತಿ ದೀರ್ಘಕಾಲ ಆಳಿದ ರಾಜವಂಶಗಳಲ್ಲಿ ಒಂದು. ಈ ಸಂಖ್ಯೆಯೇ ಅವರ ಆಡಳಿತ ಕೌಶಲ್ಯಕ್ಕೆ ದೊಡ್ಡ ಸಾಕ್ಷಿ. ನೋಡಿ, ಒಂದ್ ಸಾವಿರದ ಇನ್ನೂರ ಇಪ್ಪತ್ತೆರಡರಲ್ಲಿ ಸುಕಾಫಾ ಶುರು ಮಾಡಿದ ಈ ಪಯಣ ಹದಿನಾರುನೂರ ಎಪ್ಪತ್ತೊಂದರಲ್ಲಿ ಸಾರೈಘಾಟ್ನಲ್ಲಿ ಐತಿಹಾಸಿಕ ವಿಜಯ ಸಾಧಿಸಿ ಹದಿನಾರುನೂರ ಎಂಬತ್ತೆರಡರ ಹೊತ್ತಿಗೆ ಮೊಘಲರನ್ನು ಸಂಪೂರ್ಣವಾಗಿ ತಮ್ಮ ನೆಲದಿಂದ ಹೊರಹಾಕಿತು. ಕೊನೆಗೆ ಒಂದ್ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಬ್ರಿಟಿಷರು ಬಂದ ಮೇಲೆ ಅವರ ಆಳ್ವಿಕೆ ಅಂತ್ಯವಾಯಿತು. ಅದೊಂದು ಯುಗದ ಅಂತ್ಯ.
ಹಾಗಾದ್ರೆ ಅಹೋಮರ ಪರಂಪರೆಯಿಂದ ಕಲಿಯೋದು ಏನು? ಮೊದಲನೆಯದಾಗಿ ಅವರ ಧೈರ್ಯ. ಹದಿನೇಳು ಸಾರಿ ಮೊಘಲರ ದಾಳಿಯನ್ನು ಹಿಮ್ಮೆಟ್ಟಿಸಿದ್ದು ಸಣ್ಣ ವಿಷಯವಲ್ಲ. ಎರಡನೆಯದಾಗಿ ಅವರ ಆಡಳಿತ. ಸುಮಾರು ಆರುನೂರು ವರ್ಷಗಳ ಸುದೀರ್ಘ ಆಳ್ವಿಕೆ ಅವರ ಯಶಸ್ಸಿನ ಕಥೆಯನ್ನ ಹೇಳುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ತಮ್ಮ ಸಂಸ್ಕೃತಿ, ಭಾಷೆ ಮತ್ತೆ ಅಸ್ಮಿತೆಯನ್ನ ಶತಮಾನಗಳ ಕಾಲ ಕಾಪಾಡಿಕೊಂಡ್ರು. ಕೊನೆಯದಾಗಿ ಅಹೋಮರ ಈ ಕಥೆ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ. ಒಂದು ಪ್ರದೇಶದ ಜನರು ತಮ್ಮ ಅಸ್ಮಿತೆ ಮತ್ತು ಸ್ವಾತಂತ್ರ್ಯಕ್ಕಾಗಿ ಒಂದಾಗಿ ನಿಂತಾಗ ಅವರು ಎಂತಹ ಬಲಿಷ್ಠ ಶಕ್ತಿಯನ್ನಾದರೂ ಎದುರಿಸಬಲ್ಲರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕೇ? ಈ ಬಗ್ಗೆ ಯೋಚನಿಸಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.